ಭಾರತದ ಸಾಮಾನ್ಯ ಮನುಷ್ಯ ವಾರ್ಷಿಕವಾಗಿ ಎರಡೂವರೆ ಟನ್ ಕಾರ್ಬನ್ ಡೈಆಕ್ಸೈಡ್ ನ ಹೊರಗಡೆ ಹಾಕ್ತಾನೆ, ಎರಡೂವರೆ ಟನ್. ಆಮೇಲೆ ಅವರು ಈ ಸೆಲೆಬ್ರಿಟಿಗಳ ಒಂದು ಪೂರ್ತಿ ಟೇಬಲ್ ನ ತೋರಿಸಿದ್ರು, ಸೆವೆರಲ್ ಮಿಲಿಯನ್ ಟನ್ಸ್ ಆನ್ಯುಯಲಿ. ಪರಿಹಾರ ಏನು ಅರ್ಥ ಆಗ್ತಿದ್ಯಾ? ನಾವು ನಮಗ್ ನಾವೇ ಹೇಳ್ಕೊಳ್ತಾ ಇದೀವಿ ಇಲ್ಲಿ ಈ ಬಲ್ಬ್ ನ ಕಡಿಮೆ ಉಡ್ಸಿದ್ರೆ ಕ್ಲೈಮೇಟ್ ಚೇಂಜ್ ನ ತಡಿತೀನಂತ. ತಮ್ಮ, ನೀನು ಬರೀ ಎರಡೂವರೆ ಟನ್ ಎಮಿಟ್ ಮಾಡ್ತೀಯ ಅಷ್ಟೇ. ಅಮೆರಿಕಾದಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ ಸರಾಸರಿ ಹದಿನಾಲ್ಕರಿಂದ ಹದಿನೈದು ಟನ್ ಎಮಿಟ್ ಮಾಡ್ತಾನೆ. ಇದರಲ್ಲಿ ನಿಜವಾದ ಕಲ್ಪ್ರಿಟ್ಗಳು, ನಿಮಗೆ ಒಂದು ಮೆಸೇಜ್ ಬಂದಿತ್ತು ನೆನಪಿರ್ಬೋದು, ಜಗತ್ತಲ್ಲಿ ಬರೀ ಅರವತ್ತು ಕಂಪ್ನಿಗಳಿದಾವೆ. ನಾಲ್ಕು ಕಂಪ್ನಿಗಳದ್ದು ಇಪ್ಪತ್ತೈದು ಪರ್ಸೆಂಟ್, ಫಿಫ್ಟಿ ಸೆವೆನ್ ಕಂಪ್ನಿಗಳಲ್ಲಿ ಎಷ್ಟು ಪರ್ಸೆಂಟೇಜ್ ಇದೆ? ಏಯ್ಟಿ ಪರ್ಸೆಂಟ್ ಇದೆ. ಟಾಪ್ ಫೋರ್ ಕಂಪ್ನಿಗಳ ಬಗ್ಗೆ ನಿಮಗೆ ಕಳ್ಸಿದ್ವಿ, ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಇದೆ. ಮತ್ತೆ ಟಾಪ್ ಫಿಫ್ಟಿ ಸೆವೆನ್ ಕಂಪ್ನೀಸ್ ಪ್ರಪಂಚದ ಏಯ್ಟಿ ಪರ್ಸೆಂಟ್ ಎಮಿಷನ್ ನ ಪ್ರೊಡ್ಯೂಸ್ ಮಾಡ್ತವೆ. ಈ ಫಿಫ್ಟಿ ಸೆವೆನ್ ಕಂಪ್ನೀಸ್ಗಳು ಇವೇನು ಕಾನ್ಶಿಯಸ್ ಆಗ್ಬಿಡ್ತಾವಾ? ಕಂಪನಿ ಮನುಷ್ಯರ ಕಂಪನಿಗಳಲ್ಲಿ ಚೇತನ ಇರುತ್ತಾ? ಕಂಪನಿ ಅಂದ್ರೆ ಯಾರು? ಕಂಪನಿ ಮಾಲೀಕ. ಈ ಜನಗಳ personal emission millions of tons of carbon dioxide ಇರುತ್ತೆ. ಅವರ ಈ ಆಟ್ಗಳಿರ್ತಾವೆ. ಆದ್ರೆ ಈ ವಿಷಯ ನಿಮಗೆ ಗೊತ್ತಾಗೋಕೆ ಬಿಡೋದೇ ಇಲ್ಲ. ಅದ್ರ ಬದಲು ನಿಮಗೆ ಹೇಳ್ತಾರೆ, ನೋಡಿ ನೀವು ಕಾರ್ ಪೂಲಿಂಗ್ ಮಾಡಿ.